Hi friends, welcome to my Neetha Tulu ಟಾಕ್ಸಿಗೆ ಸ್ವಾಗತ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೋಡಿಲಿ ನಮ್ಮ ಮನೆ ಹತ್ರ ಏನು ಬಂದಿದೆ ಅಂತ, ಹಾವು ಚಿಕ್ಕ ಮರಿ ಮಾತ್ರ. ಅದರ ಪಾಡಿಗೆ ಅದಿತ್ತು, ನಾನು ನನ್ನ ಪಾಡಿಗೆ ವೀಡಿಯೋ ಮಾಡ್ತಾಯಿದ್ದೆ. ಈಗ ಅದರ ಪಾಡಿಗೆ ಅದು ಹೋಯಿತು, ನನ್ನ ಪಾಡಿಗೆ ನಾನು ಬಂದೆ. ಇಲ್ಲಿ ನಾನಿವಾಗ ಸಾಂಬಾರು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. 3 ಮೂಲಂಗಿ, 2 ಟೊಮೆಟೊ, ಮತ್ತು ಶುಂಠಿ, ಮತ್ತು ಕಾಯಿ ಮೆಣಸು, ಮತ್ತು ನುಗ್ಗೆಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟು ಐಟಮ್ ಹಾಕಿ ನಾನು ಸೂಪರಾಗಿರುವಂಥ ಸಾಂಬಾರು ಮಾಡಿ ತೋರಿಸ್ತೀನಿ, ಬನ್ನಿ. ನಾನೀಗ ಕುಕ್ಕರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆ ಹಾಕಿ ನಾನೀಗ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಅದಕ್ಕೆ ಎಲ್ಲ ನಾನು ಕಟ್ ಮಾಡಿರುವಂಥ ವೆಜಿಟೇಬಲ್ಗಳನ್ನೆಲ್ಲ ಹಾಕಿ ನಾನೀಗ ಬೇಯಕ್ಕೆ ಇಡಬೇಕು ಅಂತ ಇದ್ದೀನಿ. ನೋಡಿ, ಈಗ ಮೂಲಂಗಿ ಹಾಕ್ತೆ, ನುಗ್ಗೆಕಾಯಿ, ಮೆಣಸಿನ್ಕಾಯಿ, ಶುಂಠಿ, ಟೊಮೆಟೊ, ಈರುಳ್ಳಿ ಇಷ್ಟು ಐಟಮ್ ಹಾಕಿ ನಾನಿವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾನಿವಾಗ ಇದಕ್ಕೆ 2 ಲೋಟ ನೀರು ಹಾಕಿ ಬೇಯಕ್ಕಿಡ್ತಾಯಿದ್ದೀನಿ. ನೋಡಿ, ಮಾತ್ರ ಸೂಪರಾಗಿರುವಂಥ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ ಮಾಡಿ ನನಗೆ ನಮ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನೀಗ 1 ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಮೆಣಸಿನ ಹುಡಿ ಮತ್ತು ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಉಪ್ಪು. ಈಗ 3 ವಿಸಿಲ್ ಬರುವವರೆಗೂ ನಾನೀಗ ಅದನ್ನು ಬೇಯಿಸಬೇಕು. ಈಗ ನಾನು ಗ್ಯಾಸು ಅಲ್ಲಿ ಇಟ್ಟಿದ್ದೀನಿ. ಇನ್ನೊಂದು 10-15 ನಿಮಿಷ ಬಿಟ್ಟು ನೋಡುವ. ನೋಡಿ, ಈಗ ವಿಸಿಲ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಸಾಂಬಾರು ಕೂಡ ರೆಡಿಯಾಗುತ್ತೆ. ಬನ್ನಿ, ಅದಕ್ಕೆ ಬೇಕಾಗಿರುವಂಥ ಒಗ್ಗರಣೆಗೆ ಐಟಮ್ ಎಲ್ಲ ಏನು ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕರಿಬೇವು ಸೊಪ್ಪು, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪೌಡ್ರನ್ನ ಹಾಕಿ ನೋಡಿ. ನಾನು ಬೇಯಿಸಿರುವಂಥ ವೆಜಿಟೇಬಲ್ಸ್ ಈಗ ನಾವು ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಈಗ ನಾವು ಒಂದು ಪ್ಯಾನ್ ಇಟ್ಟು ಬಿಸಿ ಆಗಲಿಕ್ಕೆ ಇಡುವ. ಆಮೇಲೆ ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕಿ ಬಿಸಿ ಮಾಡಬೇಕು. ಮತ್ತು ಅದಕ್ಕೆ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿ ಚಟಪಟ ಅನ್ನುವರೆಗೂ ಇದು ಮಾಡಬೇಕು. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಬರುವಾಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಬೇಕು. ಹಾಕಿ ಮತ್ತೊಂದು ಸಲ ಫ್ರೈ ಮಾಡಿ, ಆಮೇಲೆ ಒಂದು 2 ಕಾಯಿ ಮೆಣಸು ಹಾಕಿ ಫ್ರೈ ಮಾಡಿ, ಆಮೇಲೆ ಒಂದು ಅರ್ಧ ಈರುಳ್ಳಿ ಹಾಕಿ ಫ್ರೈ ಮಾಡುವ ಸ್ವಲ್ಪ ಹೊತ್ತು. ನೋಡಿ, ಈಗ ಇಷ್ಟು ಫ್ರೈ ಆಗ್ತಾ ಬಂತು. ಫ್ರೈ ಆದಮೇಲೆ ನಾವೇನು ಮಾಡಬೇಕು ಗೊತ್ತಾ, ಟೊಮೆಟೊ ಇದ್ದರೆ ಟೊಮೆಟೊ ಹಾಕ್ಬೋದು. ನಾನಿಲ್ಲಿ ಟೊಮೆಟೊ ಹಾಕ್ತಾ ಇದ್ದೀನಿ, ಯಾಕಂದರೆ ನಮಗೆ ಸಾಂಬಾರಿಗೆ ಎಷ್ಟು ಹುಳಿ ಬೇಕು ಅಂದರೆ ಅಷ್ಟೇ ಟೇಸ್ಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದು ಫ್ರೈ ಆಗ್ತಾ ಬರ್ತಾಯಿದೆ. ಇನ್ನು ನಾವು ಬೇಯಿಸಿ ಇಟ್ಟಿರುವಂಥ ನುಗ್ಗೆಕಾಯಿ ಅದೆಲ್ಲ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಅದು ಬೇಯಿಸಿಟ್ಟಿರುವಂಥ ಈ ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಕುದಿ ಬರಲಿಕ್ಕೆ ಇಡಬೇಕು. ಓಕೆನಾ? ಆಮೇಲೆ ನಾವು MTR ಆಗಿರ್ಬೋದು, ಯಾವುದೂ ಸಾಂಬಾರು ಪೌಡ್ರ್ ಇದ್ದರೂ ಹಾಕ್ಬೋದು. ಹಾಕಿ ನಾವು ಕುದಿ ಬರಲಿಕ್ಕೆ ಇಡಬೇಕು. ಆಮೇಲೆ ಒಂದು 4 ಸ್ಪೂನ್ ಆಗುವಷ್ಟು ಮೊಸರು ಹಾಕಬೇಕು. ಇದು ಮೈನ್ ಈ ಸಾಂಬಾರಲ್ಲಿ ಹಾಕಬೇಕಂದ್ರೆ ನಾನು ಮಾಡುವಂಥ ಸಾಂಬಾರಲ್ಲಿ ನನಗೆ ಟೇಸ್ಟ್ ಕೊಟ್ಟಿರುವಂಥದ್ದು ನನಗೆ ಇದು ಮೊಸರು. ಅದಕ್ಕೋಸ್ಕರ ನಾನು ಸ್ಪೆಷಲಾಗಿ ಮಾಡಿರುವಂಥ ಸಾಂಬಾರು.
ನೋಡಿ, ನೀವು ಕೂಡ ಟ್ರೈ ಮಾಡಿ. ಆಮೇಲೆ ನಾವೇನು ಮಾಡಬೇಕು, ಇದು ಸ್ವಲ್ಪ ಒಂದು 5 ನಿಮಿಷ ಕುದಿ ಬಂದಾದಮೇಲೆ ಆಫ್ ಮಾಡಿ ಸ್ವಲ್ಪ 5 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ವರೆಗೂ ಬಿಡಬೇಕು ನೋಡಿ. ಆಮೇಲೆ ನಾನು ಬೆಲ್ಲದ ಹುಡಿನ ಇದಕ್ಕೆ ಹಾಕಿದೆ. ಲಾಸ್ಟ್ ಕುದಿ ಇದು ಸಾಂಬಾರೆಲ್ಲ ಕುದ್ದಾದಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಆದಮೇಲೆ ಇಷ್ಟು ಹಾಕಿ ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಓಕೆ ಫ್ರೆಂಡ್ಸ್,
ಇದೇ ರೀತಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Take care, bye.